ಯಲಬುರ್ಗಾ ತಾಲೂಕು ರೇವಣಕಿ ಈರಣ್ಣ ದೇವಸ್ಥಾನ ಮಂಗಳೂರಿಗೆ ಹತ್ತಿರ ಇರ್ತಕ್ಕಂಥ ರೇವಣಕಿ. ಮಂಗಳೂರಿನಿಂದ ಒಂದು 3 ಕಿಲೋಮೀಟ್ರ್ ಮುಂದೆ ಹೋದರೆ ರೇವಣಕಿ ಅನ್ನುವಂಥ ಒಂದು ಊರು ಬರುತ್ತೆ. ಆ ರೇವಣಕಿ ಊರಲ್ಲಿ ವಿಶೇಷವಾದಂಥ ಹನುಮಪ್ಪನ ದೇವಸ್ಥಾನ ರೇವಣಕಿ ಈರಣ್ಣ ಅಂತ ಕರೀತಕ್ಕಂಥ ದೇವಸ್ಥಾನ. ರೇವಣಕಿಯಿಂದ ಸುಮಾರು 1-1.5 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ಅಮಾವಾಸ್ಯೆ ದಿನ ಅಂತೂ ವಿಶೇಷವಾದಂಥ ಪೂಜೆ ಮತ್ತು ಎದುರಿಗೆ ಇರ್ತಕ್ಕಂಥ ಪಾದುಕೆ ಐತಿ. ಪಾದುಕೆ ಮುಂದ್ಗಡೆ ಹನುಮಪ್ಪನ ಪಾದುಕೆಗಳನ್ನು ತಲೆ, ಕೈ, ಕಾಲುಗಳಿಗೆ ಬಡಿಸ್ಕೊಳ್ಳೋದ್ರಿಂದ ಮೈ ಕೈ ನೋವು, ಆಮೇಲೆ ತಮಗಿರ್ತಕ್ಕಂಥ ರೋಗ ರುಜಿನಗಳು ಮಾಯ ಆಗುತ್ತೆ ಅನ್ನೋಂಥ ಒಂದು ಸಂಪ್ರದಾಯ. ಹಾಗಾಗಿ ಬಳಸ್ಕೊಂಡು ಹೋಗ್ತಕ್ಕಂಥ ಗಾಡಿಗಳನ್ನು ಪೂಜೆ ಮಾಡ್ತಕ್ಕಂಥ ಸುತ್ತಮುತ್ತಲ ಹಳ್ಳಿರ್ತಕ್ಕಂಥ ಜನರು ಅಲ್ಲೇ ಬಂದು ಗಾಡಿಯನ್ನು ಅಮಾವಾಸ್ಯೆ ದಿನ ಪೂಜೆ ಮಾಡ್ಕೊಂಡು ಅಲ್ಲಿಂದ ಪ್ರಸಾದವನ್ನು ಸ್ವೀಕರಿಸಿ ಇಲ್ಲಿಗೆ ಬರ್ತಕ್ಕಂಥ ಭಕ್ತಾದಿಗಳು ಕಾಯಿ, ಕರ್ಪೂರ, ಹಣ್ಣನ್ನು ನೈವೇದ್ಯ ಮತ್ತು ಜಾನುವಾರುಗಳನ್ನು ಕೂಡ ಕರ್ಕೊಂಡ್ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಕ್ಕಂಥ ಸಂಪ್ರದಾಯ. ಆ ಭಕ್ತಾದಿಗಳು ನೋಡ್ತಿದ್ರಿ. ಇವಾಗ ಕಾಣಿಸ್ತಾ ಇದೆ ನಿಮ್ಮ ವಿಡಿಯೋದಲ್ಲಿ ಜನ ಹೇಗೆ ಬರ್ತಿದ್ದಾರೆ, ಆಶೀರ್ವಾದನ ಪಡ್ಕೊಂಡು, ಹನುಮಪ್ಪನ ಆಶೀರ್ವಾದ ಪಡ್ಕೊಂಡು.
ನಾವು ಬಿಜಾಪುರ ಡಿಸ್ಟಿಕ್ ಬಸವನ ಬಾಗೇವಾಡಿ ತಾಲೂಕು ತೆಲಗಿಯವ್ರು ನಾವು. ಇದು ನಮ್ಮ ರೇವಣಕಿದ ನಮ್ಮ ಮನೆ ದೇವರ. ನಮ್ಮ ತಾಯಿ ತಂದೆಯವರು ಎಲ್ಲರೂ ನಮ್ಮ ಅಜ್ಜರ್ಲಿಂದಲೂ ಇಲ್ಲೇ ಇದು ಮಾಡಿದ್ರು. ನಾವು ಕಾಯಂ ಇಲ್ಲಿ ದೇವಸ್ಥಾನಕ್ಕೆ ಬರ್ತಿದ್ದೇವೆ. ನಾವು ಬರೋ ಹೊತ್ನಾಗ ಒಂದು ಅಮಾವಾಸ್ಯೆಗೆ ನಾವು ಬಂದೆವು, ನಮ್ಮ ದೋಸ್ತರು ನಾವೆಲ್ಲರೂ ಕೂಡಿ ಬಂದೆವು. ಬಂದ ಹೊತ್ನಾಗ ನಮ್ಗೆ ಇಲ್ಲಿ ಊಟ ಸಿಗಲಿಲ್ಲ ರೀ. ಅದ್ರ ಸಂಬಂಧ ನಾವು ಇಲ್ಲಿ ಪ್ರಸಾದ ಮಾಡಿಸ್ಬೇಕು ಅಂತೇಳಿ ಕೇಶಂದ ಆಸೆ ಆಗಿ ಕೇಶಂದ ಈಗ ನಾವು ಮಾಡ್ಸಾಕತ್ತೀವಿ. ಇದು 6 ವರ್ಷ ಮುಗಿದು 7ನೇ ವರ್ಷ ರನ್ನಿಂಗ್ ರೀ ನಾವು ಮಾಡಾಕತ್ತೀವಿ. ಪ್ರತಿ ತಿಂಗಳ 4 ಕ್ವಿಂಟಲ್ ವ್ಯವಸ್ಥೆ ಐತ್ರಿ.
ದೇವ್ರ ಮೇಲೆ ಭಾಳ ನಂಬಿಕೆ ಇದೆ.
ಅವಂದೇ ಆಶೀರ್ವಾದ ರೀ.
ಪ್ರಸಾದ ವ್ಯವಸ್ಥೆ ಕೂಡ ಇರತಕ್ಕಂಥ ದೇವಸ್ಥಾನ. ಹಾಗೂ ವಿಶೇಷವಾಗಿ ಗೋಧಿ ಹುಗ್ಗಿ, ಬದನೆಕಾಯಿ ಪಲ್ಯ, ಅನ್ನ, ಸಾಂಬಾರು, ಒಳ್ಳೆಯ ರುಚಿ ರುಚಿಯಾದಂಥ ಪ್ರಸಾದವನ್ನು ಈ ಅಮಾವಾಸ್ಯೆ ದಿನದಂದು ಉಣ್ಬಡಿಸ್ತಾರೆ. ಹಾಗಾಗಿ ಭಕ್ತಾದಿಗಳು ಸಾವಿರಾರು ಜನ ಸಂಖ್ಯೆಯಲ್ಲಿ ಬಂದು ಶ್ರೀ ರೇವಣಕಿ ವೀರಣ್ಣ ಹನುಮಪ್ಪನ ದರ್ಶನ ಪಡೆದು ಪುನೀತರಾಗ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ.
ಒಂದು ಸಾವಿರಾರು ವರ್ಷದ ಇತಿಹಾಸ ಸರ ಈ ದೇವರು. ಇಲ್ಲಿ ಹಿಂದೆ ಈರಾಪುರ ಅಂತ ಇತ್ತಂತ ಸರ. ಈ ಊರು ಬಿಟ್ಟು ಇಲ್ಲಿ ಅವಾಗಿನ ಕಾಲದಾಗ ಏನೋ ರೋಗಾದಿಗಳು ಬಂದು ಈ ಜಾಗ ಬಿಟ್ಟು ಬೇರೆ ಕಡೆ ಹೋದ್ರಿ. ಆ ದೇವಸ್ಥಾನ ನಮ್ಮೂರು ಸ್ಥಾಪನ ಆತ್ರಿ. ಅಲ್ಲಿಂದ ಇಲ್ಲಿವರೆಗೆ ಭಾರಿ ಅದ್ಧೂರಿಯಿಂದ ನಡಿತೈತೆ ರೀ. ಯಾವುದೇ ಭಕ್ತರು ಏನೇ ಬೇಡ್ಕೊಳ್ಳಿ, ಅವರ ಆಶಯ ನೆರವೇರುತ್ತೆ ರೀ. ಹಾಗಾಗಿ ಇಲ್ಲಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಎರಡನೇದಾಗಿ ಪೂಜಾರಿ ಏನೂ ಹೇಳೋದಿಲ್ಲ ರೀ. ಎಲ್ಲ ನಾವೇನು ಮನ್ಸಿನಾಗ ಮಾಡ್ಕೊಂಡಿರ್ತೀವಲ್ಲ, ನಮ್ಮದೇ ನಿರ್ಧಾರ, ಅದನ್ನು ನಿರ್ಧಾರ, ಅವ್ರು ಏನೂ ಹೇಳೋದಿಲ್ಲ ರೀ. ಆ ರೀತಿಯಾಗಿ ಎಲ್ಲ ನಡೆದೈತಿ. ಆಮೇಲೆ ಒಬ್ಬರು ಸಿಂಧಿಯರು, ಬಿಜಾಪುರ ಜಿಲ್ಲಾ ಸಿಂಧಿಯವರು ರೀ. ಅವರು ಈಗ ಸುಮಾರು 7-8 ವರ್ಷದಿಂದ ಅವರು ಅನ್ನ ಪ್ರಸಾದ ಮಾಡ್ತಾರೆ. ಒಂದು ಶಿರಾ ಆಗಲಿ, ಇವತ್ತು ಗೋಧಿ ಹುಗ್ಗಿ ಆಗಲಿ, ಅನ್ನ ಸಾರು, ಇಡೀ ಸಾವಿರಾರು ಮಂದಿ ಭಕ್ತಾದಿಗಳಿಗೆ ಅವರು ಅನ್ನ ಪ್ರಸಾದವನ್ನು ಕೊಡ್ತಾರೆ. ಅವ್ರು ಹೆಂಗೆ ದೇವ್ರನ್ನು ಒಳ್ಳೇದು ಮಾಡ್ಯಾನ ರೀ. ಆಮೇಲೆ ಇಲ್ಲಿ ಸುತ್ತಮುತ್ತ ಹಳ್ಳಿಯರಂತೂ ಅದು ವಿಚಿತ್ರ ರೀ. ಯಾವುದೇ ಕಾರಣ ಇರಲಿ, ಮನೆಯಲ್ಲಿ ಒಂದು ಕಾರಣ ಇದ್ರೂ ಬಂದು ಇಲ್ಲಿ ಕಾಯಿ ಕರ್ಪೂರ ಮಾಡ್ಸ್ಕೊಂಡು ಹೋಗಿ ಅದೊಂದು ಅಂಗಾರ ಆಗಲಿ, ಒಂದು ಏನಾಗಲಿ ಹೋದು ಅದನ್ನ ಮನೆಗೆ ಇಟ್ಟರೆ ಅದು ಒಳ್ಳೇದಾಗುತ್ತಂತ ಅವ್ರು ಎಲ್ಲರೂ ಹೇಳ್ತಾರೆ ಸರ್. ನಮಗೂ ಪಕ್ಕಾ ಐತೆ ಸರ್. ನಾವೇನು ಅಂದ್ಕೊಂಡೀವಿ ಅದು ಸಿದ್ಧ ಆಗೈತೆ ಸರ್. ನಮ್ಮ ಊರಿಗೆ ಯಾವುದು ಬಡತನ ಇಲ್ಲ ರೀ, ಒಳ್ಳೆಯ ರೀತಿಯಿಂದ ನಡಿತೈತಿ.
ಸ್ವಾಮಿಗಳೇ, ಯಾವ ಊರಿಂದ ಭಕ್ತರು ಬರ್ತಾರೆ?
ಭಕ್ತರು ನೋಡಿ ಸರ, ಹನುಮಸಾಗರದಿಂದ ಮುಚ್ಚಿಗೇರ್ ಮಂದಿ ಬರ್ತಾರೆ ಭಯಂಕರ ರೀ. ಅವ್ರು ಒಂದೇ ಭಕ್ತರು ಅವ್ರು ರೀ. ಎರಡನೇದಾಗಿ ಗಡದಿಂದ ಮುಚ್ಚಿಗೇರ್ ಮಂದಿ, ಮೂರನೇದು ಇದು ರೀ ಭಾಗ್ಯನಗರದಿಂದ ರೀ, ಕೊಪ್ಪಳ, ಮಂಗಳೂರು, ಕಿನ್ನಾಳ್ ರೀ. ಇವರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಅಂದ್ರೆ ಏನು ರೀ, ಅವರು ಈ ದೇವ್ರನ್ನ ಮುಟ್ಟಿ ಹೋಗ್ಲಾರ್ದ ಯಾವ ಪ್ರಸಾದ ಸಹಿತ ಮಾಡಲ್ಲ ರೀ ವಾರದ ದಿನ. ಅಷ್ಟು ಅನ್ಯೋನ್ಯವಾಗಿ ನಡ್ಕೊಂತಾರೆ. ಆಮೇಲೆ ಜಾತ್ರೆ ಇದ್ದಾಗ ಪ್ರತಿಯೊಬ್ಬರು ಆ ಮಂದಿ ಬಂದು ಇಲ್ಲಿ ಆತನ ಸೇವೆ ಮಾಡಿ, ಆತನ ಗೋಪಾಳ ತುಂಬಿಸಿ, ಅಡುಗೆ ಮಾಡಿಸಿ, ಗೋಪಾಳ ತುಂಬಿಸಿ, ಅವ್ರು ಹೋಗಿ ಎಲ್ಲರೂ ಬಂದು ಎಲ್ಲರಿಗೂ ಪ್ರಸಾದ ಮಾಡಿಸಿ ಆನಂತರ ತಾವು ಮಾಡ್ತಾರೆ ಸರ್. ಅಂತಂಥ ಭಕ್ತರು ಇಲ್ಲಿ ಅದಾರೆ ರೀ. ಅಲ್ಲಿಂದ ಕಾರಟಗಿ, ಸಿನ್ನೂರು, ರಾಯಚೂರು, ಆಮೇಲೆ ಇದು ರೀ ಹುಬ್ಬಳ್ಳಿ, ಧಾರವಾಡ, ಗದಗ, ಬಾಗಲಕೋಟೆ, ಬಳ್ಳಾರಿ, ಇಲ್ಲಿ ಎಲ್ಲ ಕಡೆ ಜನ ಬರ್ತಾರೆ.
ಹುಬ್ಬಳ್ಳಿ, ಧಾರವಾಡ, ಬಾಗಲಕೋಟೆ, ಬಾಗಲಕೋಟೆ,
ಯಾವ್ಯಾವ ಮಂದಿ ಬರ್ತಾರೆ ರೀ?
ಎಲ್ಲ ಮಂದಿ.
ಎಲ್ಲ ಜನನು ಬರ್ತಾರೆ. ಆದ್ರೆ ಈ ಮುಚ್ಚಿಗೆರೆ ಮಂದಿ ಯಾವ ಕಾಲಕ್ಕೂ ಅವ್ರದ್ದು ಹೆಚ್ಚಿನ ರೀ, ಹೆಚ್ಚಿನ ಆದ್ಯತೆಯಲ್ಲಿ ಅವ್ರು ಬರ್ತಾರೆ. ಎಲ್ಲ ಮಂದಿ ತಮ್ಮ ತಮ್ಮ ಪಾಡಿಗೆ ಬರ್ತಾರೆ ರೀ. ಅವ್ರ ಕುಟುಂಬ ಸಮೇತ ಬರ್ತಾರೆ ರೀ. ಕುಟುಂಬ ಸಮೇತ ಬಂದು ಅದನ್ನ ಸೇವೆ ಮಾಡ್ತಾರೆ.
ಇನ್ನೂ ಒಂದು ಈ ಹನುಮಪ್ಪನ ದೇವಸ್ಥಾನದ ವಿಶೇಷ ಏನಂದರೆ, ಈತನ ಶಕ್ತಿ ಏನಂತಂದರೆ, ಈ ದೇವಸ್ಥಾನದಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಲ್ಲಿ ಕೆಲವಿಷ್ಟು ಜನ ಯಾವುದೋ ಗಾಳಿ ಶಕ ಅಥವಾ ದೆವ್ವ ಮೆಟ್ಕೊಂಡೈತೆ ಅಂತ ಅಂತಕ್ಕಂಥ ಜನರು ಈ ದೇವಸ್ಥಾನದಲ್ಲೇ ಬಂದು ಒಂದು ವಾರ, 15 ದಿನ, ತಿಂಗಳಾನುಗಟ್ಟಲೆ ಇದ್ದು ಈ ದೇವಸ್ಥಾನದಲ್ಲಿ ಆ ಒಂದು ಶಕವನ್ನು ಬಿಡಿಸ್ಕೊಂಡು ಹೋಗ್ತಕ್ಕಂಥ ಸಂಪ್ರದಾಯನೂ ಕೂಡ ಇಲ್ಲಿದೆ ಅಂತಲೇ ಹೇಳ್ಬೋದು.